ಉಡುಪಿಯ ಸಾರು ಎಂದರೆ ಪ್ರಸಿದ್ಧ. ಯಾರಿಗೆ ತಾನೇ ಉಡುಪಿಯ ಮಠದಲ್ಲಿ ಸಿಗುವ ಸಾರು ಇಷ್ಟವಾಗುವುದಿಲ್ಲ? ಎಲ್ಲ ಭಕ್ತಾದಿಗಳಿಗೂ ಉಡುಪಿಯ ಸಾರು ಇಷ್ಟವಾಗುತ್ತದೆ. ಉಡುಪಿ ಹಲವಾರು ಕಲೆ, ಸಂಸ್ಕೃತಿ ಹಾಗೂ ಅಡುಗೆಗೆ ವಿಶೇಷವಾದ ಕ್ಷೇತ್ರ. ಇಂದು ನಾವು ಕೃಷ್ಣ ಮಠದಲ್ಲಿ ಸಾರು ಹೇಗೆ ತಯಾರಿಸಲಾಗುತ್ತದೆ ಎಂದು ನೋಡಿಕೊಂಡು ಬರೋಣ. ಈ ಉಡುಪಿಯ ಸಾರು ಪ್ರಸಿದ್ಧವಾದದ್ದು ಹೇಗೆಂದರೆ, ಇದನ್ನು ಪರಿಶುದ್ಧವಾದ ತೆಂಗಿನಕಾಯಿಯ ಹಾಲಿಂದ ಮಾಡುವಂತಹ ಸಾರು ಇದು. ಹಾಗೂ ತೆಂಗಿನಕಾಯಿಯ ಅಂದರೆ ಕೊಬ್ಬರಿ ಎಣ್ಣೆಯನ್ನು ಬಳಸಲಾಗುತ್ತದೆ ಒಗ್ಗರಣೆಗೆ. ಇಲ್ಲಿ ಯಾವುದೇ ಅಳತೆ ಸಹ ಇರುವುದಿಲ್ಲ. ಇದು ಮೊದಲಿಗೆ ಸಾರಿಗೆ ಮಾಡುವಂತಹ ಮಸಾಲೆ ಪುಡಿ, ಅಂದರೆ ಸಾರಿನ ಪುಡಿ ಮಾಡುವ ವಿಧಾನವನ್ನು ನಮಗೆ ಅಡುಗೆ ಭಟ್ಟರು ವಿಶೇಷವಾಗಿ ಇಲ್ಲಿ ತೋರಿಸಿಕೊಡುತ್ತಿದ್ದಾರೆ. ಮೊದಲಿಗೆ ಚೆನ್ನಾಗಿ ಬ್ಯಾಡಗಿ ಮೆಣಸಿನಕಾಯನ್ನು ಹುರಿದುಕೊಳ್ಳುತ್ತಿದ್ದಾರೆ. ಅದರ ಜೊತೆಗೆ ಜೀರಿಗೆಯನ್ನು ಹಾಕ್ತಾ ಇದ್ದಾರೆ. ಆಮೇಲೆ ಹವಿಜವನ್ನು ಹಾಕಿದ್ದಾರೆ. ಚೆನ್ನಾಗಿ ಮಂದಗತಿಯ ಉರಿಯಲ್ಲಿ ಇದನ್ನು ಹುರಿದುಕೊಳ್ತಾ ಇದ್ದಾರೆ. ಆಮೇಲೆ ಕರಿಬೇವಿನ ಸೊಪ್ಪು ಇದರಲ್ಲಿ ಮಿಶ್ರಣ ಮಾಡ್ತಾ ಇದ್ದಾರೆ. ಸಾಸಿವೆ ಅರ್ಧ ಕಪ್ಪು. ಇದನ್ನೆಲ್ಲ ಬೇಳೆಯನ್ನು ಚೆನ್ನಾಗಿ ಕುದಿಸಿದ ನಂತರ ಅದರ ಕಟ್ಟನ್ನು ತೆಗೆದು ಅದರಲ್ಲಿ ಅರಿಶಿನ ಪುಡಿಯನ್ನು ಕುದಿಯಬೇಕಾದಾಗ ಹಾಕಿರ್ತಾರೆ. ತಿಳಿಯ ಕಟ್ಟನ್ನು ಮಾತ್ರ ತೆಗೆದುಕೊಳ್ಳೋದು ಕಟ್ಟು. ಇದು ಇಂಗಿನ ಹಾಲು. ಇಂಗನ್ನು ಚೆನ್ನಾಗಿ ನೀರಿನಲ್ಲಿ ಹಾಕಿ ಕಲಸಿ ಹಾಕೋದು. ಅದಕ್ಕೆ ಆದ ನಂತರ ಹುಣಸೆ ಹಣ್ಣು ರಸ ಎಲ್ಲ ಹುಣಸೆ ಹಣ್ಣನ್ನು ಚೆನ್ನಾಗಿ ನೆನೆಸಿಟ್ಟಂಥ ರಸವನ್ನು ಅದಕ್ಕೆ ಮಿಶ್ರಣ ಮಾಡ್ತಾರೆ.
ಎರಡು ಅಚ್ಚು ಬೆಲ್ಲವನ್ನು ಸಾರಿಗೆ ಹಾಕುತ್ತಿದ್ದಾರೆ. ಆಮೇಲೆ ಉಪ್ಪು, ಹರಳುಪ್ಪನ್ನು ಬಳಸ್ತಾ ಇದ್ದಾರೆ. ಉಪ್ಪು ಇದು ಇನ್ನೂರಿಂದ ಐದುನೂರು ಜನಕ್ಕೆ ಆಗುವಂತಹ ಸಾರು ಇದು. ಸಾರಿನ ಪರಿಮಳ ಘಮ ಘಮ ಬರ್ತಾ ಇದೆ. ತೆಂಗಿನಕಾಯಿಯ ನೀರು ಅಂದರೆ ಕೊಕೊನಟ್ ಮಿಲ್ಕ್ ಅದನ್ನು ಸಹ ಬೆರೆಸ್ತಾ ಇದ್ದಾರೆ. ತಿಳಿಸಿದಂತಹ ಸಾರಿನ ಪುಡಿ, ಸಾರಿನ ಪೌಡರನ್ನು ಈ ಸಾರಿಗೆ ಹಾಕಿಕೊಳ್ತಿದ್ದಾರೆ. ಇದು ಸಹ ಸಾರಿಗೆ ಇನ್ನೂ ಹೆಚ್ಚಿನ ಒಂದು ಘಮ ಕೊಡುತ್ತದೆ. ತೆಂಗಿನಕಾಯಿ ಎಣ್ಣೆ, ನಾನು ಅದೇ ಹೇಳಿದ ಹಾಗೆ ತೆಂಗಿನಕಾಯಿ ಎಣ್ಣೆ, ಕಾಯಿಯ ಹಾಲು ಇವೆಲ್ಲವೂ ಚೆನ್ನಾಗಿ ಬೆರೆಸಿ ಸಾರು ಮೇಲೆ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕ್ತಾ ಇದ್ದಾರೆ. ಈಗೆಲ್ಲ ಸಾರು ಚೆನ್ನಾಗಿ ಕುದೀತಾ ಇದೆ. ಸಾರಿಗೆ ಸಾವಿರ ಕುದಿಬೇಕಂತೆ, ಹಾಗೆ ಇದನ್ನು ಸಣ್ಣವಾಗಿ ಚೆನ್ನಾಗಿ ಕುದಿಸ್ತಾ ಇರ್ತಾರೆ. ಈ ಸಾರಿನ ಘಮ ಎಲ್ಲ ಕಡೆಗೂ ಉಡುಪಿಯ ಭೋಜನ ಶಾಲೆಯಲ್ಲಿ ಮಾಡುವಂತಹ ಸಾರು ಎಲ್ಲರಿಗೂ ಸೇರುತ್ತದೆ. ಕೊನೆಯದಾಗಿ ಮೇಲೆ ಒಂದು ಒಗ್ಗರಣೆ ಹಾಕಿದರೆ ನಮ್ಮ ಉಡುಪಿಯ ಸಾರು ಸವಿಯಲು ಸಿದ್ಧ.